Thank you Jesus. ಸರ್ವಶಕ್ತನಾದ ದೇವರೇ, ನಿನಗೆ ಸ್ತೋತ್ರವಾಗಲಿ. ಹೌದು ಕರ್ತನೆ, ಒಂದು ಬೆಳಗಿನ ಜಾವದಲ್ಲಿ ಕರ್ತನೆ ನಿನ್ನನ್ನು ಕೊಂಡಾಡುವಾಗ, ಆರಾಧಿಸುವಾಗ ಯೂಟ್ಯೂಬ್ ಮುಖಾಂತರವಾಗಿ ನಿನ್ನ ಪ್ರಸನ್ನತೆ, ನಿನ್ನ ಕೃಪೆ ನಮ್ಮ ಮೇಲೆ ಇಳಿದು ಬರಲಿ. ಈ ಆರಾಧನೆ ಪ್ರಾರಂಭ, ಮಧ್ಯಸ್ಥನು, ಕೊನೆ ನೀನಾಗಿ ನಡೆಸಬೇಕೆಂದು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ ನನ್ನ ಪರಲೋಕದ ಪ್ರೀತಿಯುಳ್ಳ ತಂದೆ, ಆಮೇನ್. ಅಂಬಿಗ ನಾ ನಿನ್ನ ನಂಬಿದೆ, ಜಗದೀಶ ಯೇಸುವೆ ನಿನ್ನ ನಂಬಿದೆ. ಅಂಬಿಗ ನಾ ನಿನ್ನ ನಂಬಿದೆ, ಜಗದೀಶ ಯೇಸುವೆ ನಿನ್ನ ನಂಬಿದೆ. ಅಂಬಿಗ ನಾ ನಿನ್ನ ನಂಬಿದೆ, ಜಗದೀಶ ಯೇಸುವೆ ನಿನ್ನ ನಂಬಿದೆ. ಹೌದು ಕರ್ತನೆ, ಯೇಸುವೆ ನೀನು ನಿಜವಾದ ಅಂಬಿಗ ನೀನಾಗಿದೆ ಕರ್ತನೆ, ನಿನಗೆ ಸ್ತೋತ್ರವಾಗಲಿ. Thank you Lord Jesus. Hallelujah, praise God, hallelujah. ತುಂಬಿದ ಹರೆಗೋಲಂಬಿಗ, ಅದಕ್ಕೊಂಬತ್ತು ಚಿತ್ರಗಳಂಬಿಗ. ತುಂಬಿದ ಹರೆಗೋಲಂಬಿಗ, ಅದಕ್ಕೊಂಬತ್ತು ಚಿತ್ರಗಳಂಬಿಗ. ಯಾರಿಂದಲಾಗದು ಅಂಬಿಗ, ನೀನೇ ದಾಟಿಸಿ ನಡೆಸಯ್ಯ ಅಂಬಿಗ. ಯಾರಿಂದಲಾಗದು ಅಂಬಿಗ, ನೀನೇ ದಾಟಿಸಿ ನಡೆಸಯ್ಯ ಅಂಬಿಗ. ಈಗ ನಾ ನಿನ್ನ ನಂಬಿದೆ, ಜಗದೀಶ ಯೇಸುವೆ ನಿನ್ನ ನಂಬಿದೆ. ಈಗ ನಾ ನಿನ್ನ ನಂಬಿದೆ, ಜಗದೀಶ ಯೇಸುವೆ ನಿನ್ನ ನಂಬಿದೆ.
ಅದರ ಆಳವ ನೋಡಂಬಿಗ, ಅದು ಮೀರಿ ಬರುತ್ತಲಿದೆ ಅಂಬಿಗ. ಅದರ ಆಳವ ನೋಡಂಬಿಗ, ಅದು ಮೀರಿ ಬರುತ್ತಲಿದೆ ಅಂಬಿಗ. ನಾನೇನ ಮಾಡಲಯ್ಯ ಅಂಬಿಗ, ನೀನೇ ದಾಟಿಸಿ ನಡೆಸಯ್ಯ ಅಂಬಿಗ. ನಾನೇನ ಮಾಡಲಯ್ಯ ಅಂಬಿಗ, ನೀನೇ ದಾಟಿಸಿ ನಡೆಸಯ್ಯ ಅಂಬಿಗ. ಅಂಬಿಗ ನಾ ನಿನ್ನ ನಂಬಿದೆ, ಜಗದೀಶ ಯೇಸುವೆ ನಿನ್ನ ನಂಬಿದೆ. ಅಂಬಿಗ ನಾ ನಿನ್ನ ನಂಬಿದೆ, ಜಗದೀಶ ಯೇಸುವೆ ನಿನ್ನ ನಂಬಿದೆ.